ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಈ ಗುರು ಬದಲಾವಣೆಯಿಂದ Simha Rashi ಯವರ ಭವಿಷ್ಯ ಈ ಒಂದು ವರ್ಷದ ಮಟ್ಟಿಗೆ ಯಾವ ರೀತಿಯಾಗಿರುತ್ತೆ? ಯಾಕೆಂದರೆ Simha Rashi ಯವರಿಗೆ ಒಂದು ಶನಿ ಅಷ್ಟಮ ಸ್ಥಾನದಲ್ಲಿ ಬಂದುಬಿಟ್ಟು ಸ್ವಲ್ಪ ಶನಿಯ ತೊಂದರೆ ಅಂತೂ ಖಂಡಿತವಾಗಿಯೂ ಇದೆ. ಆದರೆ ಈ ಒಂದು ವರ್ಷದ ಮಟ್ಟಿಗೆ ಗುರು ತುಂಬ ಒಳ್ಳೆಯ ಲಾಭಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಹನ್ನೊಂದನೇ ಸ್ಥಾನದಲ್ಲಿ ಗುರು ಮುಂದುವರಿತಾ ಇದ್ದಾನೆ. ಸೊ ಹನ್ನೊಂದನೇ ಸ್ಥಾನದಲ್ಲಿ ಗುರು ಯಾವ ಒಳ್ಳೆಯ ಫಲವನ್ನು ಕೊಡ್ತಾನೆ ಅಂತ ಅನ್ನೋದು ಗ್ರಂಥ ಹೇಳುತ್ತೆ ಅಂತ ಅನ್ನೋದನ್ನು ನೋಡ್ತೇವೆ. ತಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, ಏಕಾದಶ ಸ್ಥಾನದಲ್ಲಿ ಅಂತಂದರೆ ಲಾಭಸ್ಥಾನದಲ್ಲಿ ಗುರು ಇದ್ದಾಗ ಹೇಳ್ತಾರೆ, ಯಶೋವೃದ್ಧಿಮ ಬಲಂ ತೇಜಃ ಸರ್ವತ್ರ ವಿಜಯಂ ಸುಖಂ ಶತ್ರುಶ್ಚ ಮಿತ್ರತಾಂ ಯಾತಿ ಗುರೋಃ ಗುರೋಃ ಚ ಏಕಾದಶೇ ಫಲಂ ಅಂತ ಹೇಳ್ತಾರೆ. ಬಹಳ ಒಳ್ಳೆಯ ಫಲವನ್ನು ಗುರು ಖಂಡಿತವಾಗಿಯೂ ಕೊಡ್ತಾನೆ. ಯಶೋವೃದ್ಧಿಂ ಬಲಂ ತೇಜಃ ಸರ್ವತ್ರ ವಿಜಯಂ ಸುಖಂ, ಎಲ್ಲವನ್ನೂ ಕೊಡ್ತಾನೆ ಅಂತ ಅರ್ಥ. ಯಶೋವೃದ್ಧಿ, ನಿಮ್ಮ ಯಶಸ್ಸು ಜಾಸ್ತಿ ಆಗುತ್ತೆ, ಬಲ ಜಾಸ್ತಿ ಆಗುತ್ತೆ, ತೇಜ ಜಾಸ್ತಿ ಆಗುತ್ತೆ. ಸರ್ವತ್ರ ವಿಜಯಂ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮಗೆ ವಿಜಯ ಖಂಡಿತವಾಗಿಯೂ ಸಿಗುತ್ತೆ. ಸೊ ಗುರು ಒಂದು ಬಲ ಇದ್ದಾಗ ನೀವು ಯಾವುದೇ ವಿಚಾರವನ್ನು ಮಾಡದೆ ನೀವು ಖಂಡಿತವಾಗಿಯೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಮುಂದುವರಿಯಲಿಕ್ಕೆ ಸಾಧ್ಯತೆ ಇದೆ. ಆ ರೀತಿಯಾದಂಥ ಫಲವನ್ನು ಗುರು ಖಂಡಿತವಾಗಿಯೂ ಕೊಡ್ತಾನೆ. ಅಷ್ಟೇ ಅಲ್ಲ ನೋಡಿ, ಶತ್ರುಶ್ಚ ಮಿತ್ರತಾಂ ಯಾತಿ, ತುಂಬ ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಶತ್ರುಶ್ಚ ಮಿತ್ರತಾಂ, ನೋಡಿ ಯಾರು ನಿಮ್ಮ ಶತ್ರುಗಳಿದ್ರೋ ಅವರು ಕೂಡ ಈ ಸಂದರ್ಭದಲ್ಲಿ ನಿಮಗೆ ಮಿತ್ರರ ಹಾಗೆ ವರ್ತನೆಯನ್ನು ಮಾಡ್ತಾರೆ. ಅಂದರೆ ಅವರ ಶತ್ರುತ್ವವನ್ನು ಬಿಟ್ಟು ಬಿಟ್ಟು ನಿಮ್ಮ ಜೊತೆಗೆ ಮಿತ್ರರಾಗಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಗುರುವಿನ ಪ್ರಭಾವ. ಅವರ ಮನಸ್ಸನ್ನು ಗುರು ಪರಿವರ್ತನೆಯನ್ನು ಮಾಡ್ತಾನೆ. ಈ ರೀತಿಯಾಗಿ ಅನೇಕ ಪ್ರಕಾರದ ನಿಮ್ಮ ಉದ್ಯೋಗ, ವ್ಯಾಪಾರ ಇದರಲ್ಲಿ ಲಾಭವನ್ನು ಮಾಡ್ತಾನೆ. ಎಷ್ಟೋ ಡೀಲ್ಗಳು, ಒಳ್ಳೊಳ್ಳೆ ಡೀಲ್ಗಳು ಈ ಸಂದರ್ಭದಲ್ಲಿ ಆಗುತ್ತೆ, ಅದನ್ನು ಮುಂದುವರಿಬಹುದು. ಹೊಸ ಹೊಸ ಇನ್ವೆಸ್ಟ್ಮೆಂಟನ್ನು ಮಾಡಬಹುದು. ವಿವಾಹ ಯೋಗ ಬರುತ್ತೆ, ಆರ್ಥಿಕವಾಗಿ ನೀವು ಸುದೃಢರಾಗ್ತೀರಾ. ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಗುರುವಿನಿಂದ ಉಂಟಾಗೋದಿಲ್ಲ. ಹಾಗಾಗಿ ಒಂದು ಗುರುಫಲ ನಿಮಗೆ ಚೆನ್ನಾಗಿ ಇರೋದರಿಂದ ಸ್ವಲ್ಪ ಈ ಒಂದು ವರ್ಷದ ಮಟ್ಟಿಗೆ ಶನಿ ಪ್ರಭಾವ ಕಡಿಮೆಯಾಗಿರುತ್ತೆ. ಆದರೂ ಕೂಡ ಶನಿ ಪರಿಹಾರವನ್ನು ಮಾಡಿಕೊಳ್ಳೋದು ಖಂಡಿತವಾಗಿಯೂ ಒಳ್ಳೆಯದು. ಒಳ್ಳೆಯದಾಗಲಿ.